ಟೈಮ್ ಬಂದು ಎಷ್ಟಾಗಿದೆ, 11 ಗಂಟೆ 29 ನಿಮಿಷ, 11:30. ಆ್ಯಕ್ಚುಲಿ ನಾನು 1 ಅವರ್ ಆಯಿತು ಆನ್ಲೈನ್ಗೆ ಬಂದು ಗಾಡೀಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಮನೆಯಿಂದ ಆಚೆ ಕಡೆ ಬಂದು ವೆಯ್ಟ್ ಮಾಡ್ತಾಯಿದ್ದೀನಿ ಇವತ್ತು ಡ್ಯೂಟಿ ಮಾಡೋಣ ಅಂತೇಳಿ. ಸೊ 1 ಅವರ್ ಆದಮೇಲೆ ಇವಾಗ 11:30ಗೆ ಒಂದು ಡ್ಯೂಟಿ ಬಂದಿದೆ. ಎಲ್ಲಿಗೆ ಡ್ರಾಪು ಏನು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಜಾಲಮಂಗ್ಲನ ಚೆನ್ನನಹಳ್ಳಿ ಅಂತ ಏನೋ ಇದೆ. ಬಟ್ ಆಮೇಲೆ ನೋಡೋಣ, ಸದ್ಯಕ್ಕೆ ಇವಾಗ ಪಿಕಪ್ ಮಾಡ್ಕೊತೀನಿ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಂದು ಡಿವೈಸ್ ಇತ್ತಲ್ಲ ಮೊಬೈಲು, ಆ ಮೊಬೈಲು ಊಸ್ಟ್ ಆಗೋಯ್ತು. ಮತ್ತು ಇದಕ್ಕಿದ್ದಂಗೆ ಡಿಸ್ಪ್ಲೇ ಫುಲ್ ಆಫೇ ಆಗೋಯ್ತು. ಫಸ್ಟು ಒಂದಿನ ಗೆರೆ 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 ಹಿಂಗೆ ಬಂತು. ಆಲ್ರೆಡಿ 2 ಸಲ ಡಿಸ್ಪ್ಲೇ ಹಾಕ್ಸಿದ್ದೆ. ಹಂಗಾಗಿ ಮತ್ತೆ ಮೊನ್ನೆ ನೈಟು ಗೆರೆ ಗೆರೆ ಹಿಂಗೆ ಬಂತು. ಅದಾದಮೇಲೆ ಬೆಳಗ್ಗೆ ನೋಡಿದ್ರೆ display full black colour, open ಆಗಿಲ್ಲ. ಹಂಗಾಗಿ ಡಿಸ್ಪ್ಲೇ ಮೊಬೈಲ್ನ ತೆಗೆದು ಬಿಸಾಕಿದ್ದೀನಿ. ಇನ್ನೇನು ಮಾಡೋಕ್ಕಾಗಲ್ಲ. ಇವಾಗ ನಾನು ಯಾವುದು ವೀಡಿಯೋಗೆ ಅಂತ ಇಟ್ಕೊಂಡಿದ್ನಲ್ಲ ಸೆಕೆಂಡರಿ ಮೊಬೈಲು, ಸೊ ಅದು ನನ್ನ ಯೂಟ್ಯೂಬ್ಗೆ ಅಂತಲೇ ನಾನು ತೊಗೊಂಡಿದ್ದು. ಆ ಒಂದು ಮೊಬೈಲ್ನೇ ಡಿವೈಸ್ಗೂ ಕೂಡ ಯೂಸ್ ಮಾಡಿಕೊಂಡು ವೀಡಿಯೋ ಕೂಡ ಮಾಡಬೇಕು ಅದರಲ್ಲಿನೇ. ಹಂಗಾಗಿ ಸ್ವಲ್ಪ ಎಷ್ಟರ ಮಟ್ಟಿಗೆ ಆಗುತ್ತೋ ಗೊತ್ತಿಲ್ಲ. ಸೊ ಆದಷ್ಟು ಇನ್ಫಾರ್ಮೇಷನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ಡಿವೈಸ್ಗೂ ಯೂಸ್ ಮಾಡಬೇಕಾಗುತ್ತೆ, ಸೊ ವೀಡಿಯೋಗೂ ಯೂಸ್ ಮಾಡಬೇಕಾಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ. ಇವತ್ತಿನ ಪರಿಸ್ಥಿತಿ ಈ ಥರ ಇದೆ ನಂದು. ಬನ್ನಿ ಇವಾಗ ಇರೋ ಮೊಬೈಲಲ್ಲೇ ಒಂದೇ ಮೊಬೈಲು, ಬನ್ನಿ ಇವಾಗ ಹೋಗಿ ಪಿಕಪ್ ಪಾಯಿಂಟ್ಗೆ ಹೋಗಿ ಏನು ಐಟಮು ಏನು ಎತ್ತ ಅಂತ ನೋಡಿಕೊಂಡು, ಡ್ರಾಪ್ ಪಾಯಿಂಟ್ ಎಲ್ಲಿ ಎಷ್ಟು ದೂರ ಇದೆ, ಯಾವ ಏರಿಯಾ, ಸೊ ಎಲ್ಲನೂ ನೋಡೋಣಂತೆ. ಬನ್ನಿ ಪಿಕಪ್ ಪಾಯಿಂಟಲ್ಲಿ ಸಿಗ್ತೀನಿ. ಹಿಂಗೆ ಇಡ್ಬೋದಾಯ್ತಾ ನೋಡಿ, ಈ ಥರ ಟಾರ್ಪಲ್ಲಿ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ವೆಯ್ಟ್ ಇಲ್ವಲ್ಲ ಹಂಗಾಗಿ. ಹಗ್ಗ ಹಾಕೊಬೋದಾಗಿತ್ತು, ಹಗ್ಗ ಹಾಕೊಳ್ಳೋಕೆ ಏನು ಜಾಸ್ತಿ ಮೆಟೀರಿಯಲ್ ಇಲ್ಲ, ಮತ್ತು ಬೀಳೋ ಅಂಥದ್ದು ಯಾವುದೂ ಇಲ್ಲ, ಎಲ್ಲ ವೆಯ್ಟ್ಲೆಸ್ಸು. ಲೋಡ್ ಮಾಡ್ಕೊಂಡಿದ್ದಾಯ್ತು. ಏನಪ್ಪ ಐಟಮ್ ಅಂತಂದರೆ ವಾಟರ್ ಫಿಲ್ಟರ್ ಬರುತ್ತಲ್ಲ, ಅದೇ ವಾಟರ್ ಪ್ಯೂರಿಫೈರ್ದು ಐಟಮ್ಗಳು. ಮೋಸ್ಟ್ಲಿ ಇದು ದೇವಸ್ಥಾನಕ್ಕೂ ಏನೋ ಗೊತ್ತಿಲ್ಲ, ಬಟ್ ಚೆಲುವ ನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಹಾಕಿದ್ದಾರೆ. ಡ್ರಾಪ್ ಪಾಯಿಂಟ್ ಬಂದ್ಬಿಟ್ಟು ಇದು ಬಂದಿದ್ದು ನನಗೆ ಯಾವ್ದಪ್ಪ ಜಾಲ್ಮಂಗ್ಲ ರೋಡು ಬೋಳಪ್ಪನಹಳ್ಳಿ ಅಂತ ಬಂದು. ಮೈನ್ ಏರಿಯಾ ಬಂದಿದ್ರೆ ನಾನು ಎತ್ಕೊಂತ ಇರ್ಲಿಲ್ವೇನೋ, ಏಕೆಂದ್ರೆ ಅದು ಜಾಲ್ಮಂಗ್ಲ ರೋಡು ಬೋಲಪ್ಪನಹಳ್ಳಿ ಅಂತ ಬಂತಲ್ಲ, ಹಂಗಾಗಿ ನನಗೆ ಗೊತ್ತಾಗಿಲ್ಲ, ಎತ್ಕೊಂಡೆ. ಕರೆಕ್ಟಾಗಿ 40 ಕಿಲೋಮೀಟರ್ ಇದೆ. ಎಲ್ಲಪ್ಪ ಅಂತಂದ್ರೆ ರಾಮನಗರಕ್ಕೆ ಹೋಗ್ಬೇಕು. ರಾಮನಗರ ಡ್ರಾಪ್ ಇರೋದು ರಾಮನಗರ ಸಿಗ್ನಲ್ ಇಂದ ರೈಟ್ ಹೋಗ್ಬೇಕು. ಜಾಲ್ಮಂಗ್ಲ ರೋಡು ಬೋಲಪ್ಪನಹಳ್ಳಿ ಅಂತ. ಆ ಸಿಗ್ನಲ್ ಇಂದ ರೈಟ್ ತಗೊಂಡ್ರೆ ಒಂದ್ 2-3 ಕಿಲೋಮೀಟರ್ ಇರ್ಬೋದು ಅನಿಸ್ತಾ ಇದೆ. ಲೊಕೇಶನ್ ಆ ತರ ತೋರಿಸ್ತಾ ಇದೆ. 40 ಕಿಲೋಮೀಟರ್. ಬಟ್ ರಾಮನಗರ ಅಂತ ಬಂದಿದ್ರೆ ನಾನು ಎತ್ಕೊಂತ ಇರ್ಲಿಲ್ಲ, ಯಾಕೆಂದ್ರೆ ಆ ಕಡೆಯಿಂದ ಯಾವುದೇ ಡ್ಯೂಟಿಗಳು ಬರಲ್ಲ. ಬಿಡದಿವರೆಗೆ ಬರ್ಬೇಕು. ಬಿಡದಿವರೆಗೆ ಬಂದ್ರು ಬಿಡದಿಲಿ ಡ್ಯೂಟಿ ಬೀಳುತ್ತಾ ಬೀಳಲ್ವೋ ಅದು ಗ್ಯಾರಂಟಿ ಇಲ್ಲ. ಬೈರಮಂಗಲ ಕ್ರಾಸು ಇಲ್ಲ ಅಂತಂದ್ರೆ ಕುಂಬ್ಳಗೂಡುವರೆಗೆ ಬರಲೇಬೇಕಾಗುತ್ತೆ. 40 ಕಿಲೋಮೀಟರ್ ಹೋಗಿ ಆ ಕಡೆಯಿಂದ ಒಂದು 30 ಕಿಲೋಮೀಟರ್ ಖಾಲಿ ಬರಲೇಬೇಕು. ಹಂಗಾಗಿ ರಾಮನಗರ ಅಂತ ಬಂದಿದ್ರೆ ನಾನು ತಗೊಂತಾ ಇರ್ಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಇವಾಗ ತಗೊಂಡಾಗಿದೆ. ಬನ್ನಿ ಹೋಗೋಣ. ಕರೆಕ್ಟಾಗಿ 1.15 ಗಂಟೆ ತೋರಿಸ್ತಾ ಇದೆ. ಏನು ನೋಡಕ್ಕೆ ಇವಾಗ ಡಿವೈಸೇ ಇಲ್ಲ, ಹಂಗಾಗಿದೆ. ಒಂದೇ ಮೊಬೈಲಲ್ಲಿ ವಿಡಿಯೋನು ಮಾಡಬೇಕು, ಡಿವೈಸ್ಗೂ ಯೂಸ್ ಮಾಡ್ಕೋಬೇಕು ಅನ್ನೋ ಪರಿಸ್ಥಿತಿ ಎದುರಾಗಿದೆ. ಬರ್ಲಿ ಪರವಾಗಿಲ್ಲ, ಏನೇನು ಪರಿಸ್ಥಿತಿ ಎಷ್ಟೆಷ್ಟು ಕಷ್ಟ ಬರುತ್ತೆ ಬರ್ಲಿ. ಕಷ್ಟಗಳು ಮನುಷ್ಯನ್ ಬರ್ತಾನೆ ಮರಕ ಬರುತ್ತೆ, ಬರ್ಲಿ ಎಷ್ಟು ಬರುತ್ತೆ ಬರ್ಲಿ ನೋಡೋಣಂತೆ.
ನೋಡ್ತಾ ಇರ್ಬೋದಾಗಿ RV college ಹತ್ರ ಹೋಗ್ತಾ ಇದ್ದೀನಿ. RV college metro station. ಬನ್ನಿ ಹೋಗ್ತಾ ಇರೋಣ. ಸರ್ವಿಸ್ ರೋಡಿಂದ ರಾಮನಗರ ರೋಡ್ಗೆ ಇವಾಗ ಜಾಯಿನ್ ಆಗಿದ್ದೇನೆ. ಏನಪ್ಪಾ ಅಂತಂದ್ರೆ ಈ ಕಡೆ ರೂಟು ಈ ತರ ಅಂದ್ರೆ ಸಿಟಿಯಿಂದ ಔಟ್ ಸೈಡ್ ಡ್ಯೂಟಿ ಬಿದ್ರೆ ಇದೊಂದು ಖುಷಿ ಅನ್ಸುತ್ತೆ. ಟ್ರಾಫಿಕ್ ಇರಲ್ಲ, ಸಿಗ್ನಲ್ ಇರಲ್ಲ, ವೆಹಿಕಲ್ಗಳು ಜಾಸ್ತಿ ಅಷ್ಟಾಗೇನಿರಲ್ಲ, ಆರಾಮಾಗಿ ಹೋಗಿ ಡ್ರಾಪ್ ಮಾಡಿ ಬರ್ಬೋದು. ಅದೊಂದು ಬೆನಿಫಿಟ್. ಬಟ್ ಈ ಕಡೆಯಿಂದ ಖಾಲಿ ಹೋಗ್ಬೇಕು, ಅದೊಂದು ಸ್ವಲ್ಪ ಮೈನಸ್ ಪಾಯಿಂಟು. ಮತ್ತೆ ರೇಟು ವರ್ಕೌಟ್ ಆಗಲ್ಲ ಲಾಂಗ್ ರೂಟಲ್ಲಿ, ಅದೊಂದು ಮೈನಸ್ ಪಾಯಿಂಟು. ಬಟ್ ರೋಡ್ ಒಂದು ಖಾಲಿ ಇರುತ್ತೆ, ಫ್ರೀಯಾಗಿ ಹೋಗ್ಬೋದಲ್ಲ ಅನ್ನೋದೊಂದೇ ದೊಡ್ಡ plus point. Full peaceful ride ಅನ್ಕೊಳ್ಳಿ ಸಿಟಿಯಿಂದ ಔಟ್ ಸೈಡ್ ಹೋಗ್ತೀನಿ ಅಂತಂದ್ರೆ. ಬಟ್ ಇವಾಗ ಈ ಕಡೆಯಿಂದ ನೋಡಿ ಡ್ರಾಪ್ ಮಾಡುವಾಗ ಖುಷಿಯಾಗಿ ಹೋಗ್ತೀವಿ, ಡ್ರಾಪ್ ಮಾಡ್ಬಿಟ್ಟು ಆ ಕಡೆಯಿಂದ ಬರುವಾಗ ಬೇಜಾರಲ್ಲಿ ಹೋಗ್ಬೇಕಾಗುತ್ತೆ. ಸೊ ಇಲ್ಲಿಂದ ಖಾಲಿ ಹೋಗ್ತಾ ಇದೀವಲ್ಲಪ್ಪ, ಖಾಲಿ ಹೋಗ್ತಾ ಇದೀವಲ್ಲಪ್ಪ ಅಂತ ಅನ್ಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ನೋಡಿ ರಾಮನಗರ ಸಿಗ್ನಲ್ ಹತ್ರ ಬಂದಿದ್ದೀನಿ. ನೋಡಿ ಅಲ್ಲಿ ಬಸ್ ಸ್ಟಾಪ್ ಇದೆ ರೈಟ್ ಸೈಡಲ್ಲಿ. ಬಸ್ ಸ್ಟಾಪ್ ಹತ್ರ ರೈಟ್ ತಗೊಂಡು ಹೋಗ್ಬೇಕು ಇವಾಗ. ರೈಟ್ ತಗೊಂಡು 1.5 ಕಿಲೋಮೀಟರ್ 2 ಕಿಲೋಮೀಟರ್ ಏನೋ ಇದೆ. ಬನ್ನಿ ಸಿಗ್ನಲ್ ಬಿಡ್ತು ಹೋಗೋಣ. ಲೊಕೇಶನ್ ಹತ್ರ ಬಂದಿದ್ದೀನಿ. ಇಲ್ಲೊಂದು ಹಳ್ಳಿ ಮರ ಇದೆ. ಅದು ಬಿಟ್ರೆ ಈ ಕಡೆ ಈ ಬಿಲ್ಡಿಂಗ್ ಹಿಂದೆಗಡೆ ಒಂದು ದೇವಸ್ಥಾನ ಇದೆ. ಮೋಸ್ಟ್ಲಿ ಅದೇ ದೇವಸ್ಥಾನ ಇರ್ಬೇಕೇನೋ ಲೊಕೇಶನ್. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ದೇವಸ್ಥಾನದ ಗೋಪುರ. ಅದೇ ದೇವಸ್ಥಾನ ಏನೋ ಹಾಕಿದ್ದಾರೆ. ಏನಪ್ಪಾ ಅಂತಂದ್ರೆ ಇದು ಏನೋ ಲ್ಯಾಂಡ್ ಮಾರ್ಕ್ ಕೊಟ್ಟಿದ್ದಾರೆ, ಏನೋ ಗೊತ್ತಿಲ್ಲ ಅದೇನೋ, ಅಥವಾ ಇದೇನಾದ್ರೂ ವಾಟರ್ ಫಿಲ್ಟರ್ ಏನೋ ಗೊತ್ತಿಲ್ಲ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಇದೆಯಲ್ಲ ಗ್ಲಾಸ್ ಬಿಲ್ಡಿಂಗ್ ತರ, ಇದೇನಾದ್ರು ವಾಟರ್ ಫಿಲ್ಟರ್ ಏನಾದ್ರು ಆಗಿ ಇಲ್ಲಿಗೆ ಏನಾದ್ರು ಬುಕ್ ಮಾಡಿದಾರ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಇವಾಗ ರೀಚ್ ಆಗಿದ್ದೀನಿ ಕರೆಕ್ಟಾಗಿ 1 ಗಂಟೆ 23 ನಿಮಿಷ ಲೊಕೇಶನ್ ಹತ್ರ ರೀಚ್ ಆಗಿದ್ದೀನಿ. ಇವಾಗ ಕಸ್ಟಮರ್ಗೆ ಫೋನ್ ಮಾಡಿಬಿಟ್ಟು ಹೇಳೋಣ ಬಂದಿದ್ದೀನಿ ಅಂತ. ನೋಡೋಣ ಎಲ್ಲಿ ಹೇಳ್ತಾರೋ ಗೊತ್ತಿಲ್ಲ, ಕೇಳ್ಕೊಂಡು ಇದು ಅನ್ಲೋಡಿಂಗ್ ಪಾಯಿಂಟಲ್ಲಿ ಸಿಗ್ತೀನಂತೆ. ಆಯ್ತು, ಇವಾಗ ಅನ್ಲೋಡ್ ಮಾಡಿದೆ, ನಾನೇ ಇಳಿಸ್ದೆ ಐಟಮು. ಇಳಿಸೋರು ಯಾರೂ ಇರಲಿಲ್ಲ, ಲೇಡೀಸ್ ಇದ್ರು. 150 ರೂಪಾಯಿ ಇಸ್ಕೊಂಡೆ ಅನ್ಲೋಡಿಂಗ್ ಚಾರ್ಜು. ಏನು ಕ್ವಾರ್ಟರ್ ಅಮೌಂಟ್ ಬಂದಿತ್ತು ಅದ್ರ ಮೇಲೆ 150 ರೂಪಾಯಿ ಇಸ್ಕೊಂಡಿದ್ದಾಯ್ತು. ಇಲ್ಲಂತೂ ಡ್ಯೂಟಿ ನಮ್ಮ ಅಪ್ಪನಾಣೆಗೂ ಬೀಳಲ್ಲ. ಬನ್ನಿ ಸೀದಾ ಹೋಗ್ತಾ ಇರ್ತೀನಿ, ಸುಮ್ಮನೆ ನಿಂತ್ಕೊಳ್ಳೋದು ವೇಸ್ಟು. ನೋಡ್ತಾ ಇರ್ಬೋದು ಇವಾಗ ಬಿಡದಿಗೆ ಬಂದಿದ್ದೀನಿ. ಬಟ್ ಬಿಡದಿಲಿ ವೆಯ್ಟ್ ಮಾಡೋದು ಬೇಡ, ಸೀದಾ ಬೈರ್ಮಂಗ್ಲಕ್ಕೆ ಹೋಗ್ತೀನಿ. ಯಾಕೆಂದ್ರೆ ಬಿಡದಿಲಿ ಡ್ಯೂಟಿ ಬೀಳಲ್ಲ ಗುರುವೆ, ತುಂಬ ದಿನ ನೋಡಿದ್ದೀನಿ. ಒಂದ್ ದಿನನೂ ನಾನು ಬಿಡದಿಲಿ ಡ್ಯೂಟಿ ತೊಗೊಂಡೋಗಿಲ್ಲ. ಹಂಗಾಗಿ ಬೈರ್ಮಂಗ್ಲಕ್ಕೆ ಹೋಗೋಣ. ಅಲ್ಲಿಂದ ಒಂದೊಂದ್ಸಲ ಡ್ಯೂಟಿ ಎಲ್ಲ ಸಿಕ್ಕಿದಾವೆ. ಇವಾಗಲೂ ಸೀದಾ ಅಲ್ಲೇ ಹೋಗಿ ಕೂತ್ಕೊಂತೀನಂತೆ. ನೋಡೋಣ, ಅಲ್ಲಿ ಬೈರ್ಮಂಗ್ಲದಲ್ಲೂ ಡ್ಯೂಟಿ ಬಂದಿಲ್ಲ ಅಂತಂದ್ರೆ ಸೀದಾ ಕುಂಬ್ಳಗೂಡಿಗೆ ಹೋಗೋದಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಕುಂಬ್ಳಗೂಡಲ್ಲಂತೂ ಡ್ಯೂಟಿ ಬರೋವರೆಗೂ ಬಿಡಲ್ಲ, ಅದ್ ಏನಾದರೂ ಆಗಲಿ ತಲೆ ಮೇಲೆ ತಲೆ ಬಿದ್ದೋಗ್ಲಿ. ನಾನಾ ಕುಂಬ್ಳಗೂಡ ನೋಡೇ ಬಿಡೋಣ ಬನ್ನಿ ಇವತ್ತು.
5 hours later.
ಸ್ನೇಹಿತರೆ, ಇವಾಗ ಒಂದು ಆರ್ಡ್ರ್ ಬಂದಿದೆ.
ಟೈಮ್ ಎಷ್ಟು ಇವಾಗ? ಕರೆಕ್ಟಾಗಿ 3:30 ಅನ್ಕೊಳ್ಳಿ, 3 ಗಂಟೆ 23 ನಿಮಿಷ ಸುಮಾರು. ಹೆಚ್ಚು ಕಡಿಮೆ 1 ಅವರ್ಗಿಂತ ಜಾಸ್ತಿ ಆಯಿತು ಅನ್ಕೊಳ್ಳಿ. ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ. ಎಲ್ಲಪ್ಪ ಅಂತಂದರೆ ಬೈರ್ಮಂಗ್ಲ ಕ್ರಾಸಲ್ಲಿ. ಇವಾಗ ಒಂದು ಆರ್ಡರ್ ಬಂದಿದೆ. ಪಿಕಪ್ ಬಂದ್ಬಿಟ್ಟು ವಂಡರ್ಲಾ ಇದೆಯಲ್ಲ, ವಂಡರ್ಲಾ ಗೇಟು ಹೋದರೆ ಸ್ಟ್ರೈಟು ವಂಡರ್ಲಾಗೆ ಲೆಫ್ಟ್ ಹೋಗಬೇಕು. ಅದ್ರ ಆಪೋಸಿಟ್ ರೋಡು ಹಂಪಾಪುರ ರೋಡ್ ಅಂತ ಬರುತ್ತೆ. ಅಲ್ಲಿ ಒಳಗಡೆ ಪಿಕಪ್ ಕೊಟ್ಟಿದ್ದೇನೆ. 6 ಕಿಲೋಮೀಟರ್ ಇದೆ, ಹೋಗಿ ಪಿಕಪ್ ಮಾಡ್ಕೊತೀನಿ. ಡ್ರಾಪ್ ಬಂದ್ಬಿಟ್ಟು ಕೆಂಗೇರಿ ಹೋಬಳಿ ಅಂತ ಇದೆ. ಕೆಂಗೇರಿ ಹೋಬಳಿ ಅಂತಂದ್ರೆ ಸ್ವಲ್ಪ ಕೆಂಗೇರಿಯಿಂದ ಔಟ್ ಸೈಡ್ ಇರುತ್ತೆ. ಯಾವುದೋ ಒಂದು ಎತ್ಕೊಂಡೆ ನೋಡಿ. Byramangala cross petrol bunk, petrol bunk ಹತ್ರನೇ ವೆಯ್ಟ್ ಮಾಡ್ತಾ ಇದ್ದೆ. ಲೊಕೇಶನ್ ಹತ್ರ ಬಂದೆ. ಯಾವುದೋ ಗೋಡನ್ಗಳಿದ್ದಾವೆ. ಓ, ಇದು ಯಾವ್ದಪ್ಪ ಇದು? ಪೆಂಡಲ್, ಪೆಂಡಲ್ ಗೋಡನ್ಗಳು. ಅಲ್ಲೊಂದು ಕ್ಯಾಂಟ್ರು ಲೋಡ್ ಆಗ್ತಾ ಇದೆಯಲ್ಲ, ಅದೇ ಗೋಡನ್ ಇರಬೇಕು. ಬನ್ನಿ, ಹೋಗಿ ಲೋಡ್ ಮಾಡ್ಕೊಳ್ಳೋಣ. ನೋಡಿ, ಪೆಂಡಲ್ಗಳೆಲ್ಲ ಫುಲ್ ಪೆಂಡಲ್ ಗೋಡನ್ ಅನ್ಸುತ್ತೆ. ಏಕ ಇದು ಇನ್ನ ಇಲ್ಲಿಂದ ಸ್ಟಾರ್ಟು, ಇನ್ನ ಆ ಕಡೆ ಇದೆ ಗೋಡನ್. ದೊಡ್ಡ ದೊಡ್ಡ ಗೋಡನ್ಗಳಿದಾವೆ ಈ ಕಡೆ. ನೋಡಿ ಇಲ್ಲಿ ಟೆಂಟ್ ಹೌಸ್, ಟೆಂಟ್ ಹೌಸ್ ಗಾಡಿಗಳೇ ಸುಮಾರು ಗಾಡಿಗಳಿದಾವೆ ನೋಡಿ. ಇದೆಲ್ಲ ಫುಲ್ ಟೆಂಟ್ ಹೌಸ್ ಗೋಡನ್ನೇ. ಇಲ್ಲೇ ಸೈಡಲ್ಲಿ ಹಾಕ್ಬಿಟ್ಟು ಕೇಳೋಣಂತೆ. ಇದೇ ಇರಬೇಕು. ಪಿಕಪ್ ಮಾಡ್ಕೊತೀನಿ, ಫೋನ್ ಮಾಡಿ. ಕೆಲವೊಂದು ಗಾಡಿ ಲೋಡ್ ಆಗಿದ್ದಾವೆ, ಇಲ್ಲೊಂದು ಗಾಡಿ ಹಾಕೊಂಡಿದ್ದಾರೆ. ಆ ಕಡೆ ರೋಡ್ ಸೈಡಲ್ಲಿ ಒಂದು ಗಾಡಿ ಇತ್ತು, ಕಂಟೈನರ್ ಗಾಡಿ. ತುಂಬ ದೊಡ್ಡ ಗೋಡನ್ ಇದು. ಇವಾಗ ಬಂದು ಲೋಡಿಂಗ್ ಹಾಕ್ಕೊಂಡಿದ್ದೀನಿ. ಇದು ಬಂದು ಇದಕ್ಕೆ ಎಲ್ಲಪ್ಪ ಅಂತಂದರೆ ಕೆಂಗೇರಿ. ಕೆಂಗೇರಿ ಲೋಡ್ ಮಾಡ್ಕೊಂಡು ಹೋಗ್ಬೇಕು ಊರಿಗೆ, ಟೈಮ್ ಆಗೋಯ್ತು. ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀನಿ. ಐಟಮ್ ಬಂದು ಚೇರ್ಗಳು, ಸ್ವಲ್ಪ ಚೇರ್ಗಳಿದ್ವು, ಲೋಡ್ ಮಾಡಿದ್ದಾರೆ. ಅದ್ರ ಜೊತೆ ಯಾವುದೋ ಒಂದು ಚಿಕ್ಕದೊಂದು ಐಟಮ್ ಹಾಕಿದ್ದಾರೆ. ಸೊ ಡ್ರಾಪ್ ಬಂದು ಎಲ್ಲಪ್ಪ ಅಂತಂದ್ರೆ ಕರೆಕ್ಟಾಗಿ ಇವಾಗ ನಾಯಂಡಹಳ್ಳಿ ಆದ್ಮೇಲೆ ನೈಸ್ ರೋಡ್ ಜಾಯ್ನ್ ಆಗ್ತೀವಿ ನೋಡಿ. ಆ ನೈಸ್ ರೋಡ್ ಜಾಯ್ನ್ ಆದ್ಮೇಲೆ ಆ ರೋಡ್ ಡೆಡ್ ಎಂಡ್ ಎಲ್ಲಿವರೆಗೆ ಬರುತ್ತೆ, ಅಲ್ಲೇ ಡ್ರಾಪ್ ಇರೋದು, ನೈಸ್ ರೋಡ್ ಡೆಡ್ ಎಂಡ್ ಅಲ್ಲಿ. ಬಟ್ ನಾವು ಅಲ್ಲಿ ನೈಸ್ ರೋಡ್ ಅಲ್ಲೆಲ್ಲ ಹೋಗಿ ಬರೋಕ್ಕಾಗಲ್ಲ. ನಮಗೆ ಬಂದು ಇಲ್ಲಿ ಕುಂಬ್ಳಗೋಡ್ ರೋಡ್ ಇದೆಯಲ್ಲ, ಕುಂಬ್ಳಗೋಡ್ ರೋಡಲ್ಲಿ ತೋರಿಸ್ತಾ ಇದೆ. ದೇವಗೆರೆ ಹೋಗಿ ಅಲ್ಲಿಂದ ದೇವಗೆರೆಯಿಂದ ಹೋಗ್ಬೇಕು. ಅದು ಬಿಟ್ರೆ ಕಂಬಿಪುರ ರೋಡ್ ಇದೆ ನೋಡಿ, ಆ ಕಂಬಿಪುರ ರೋಡಲ್ಲಿ ತೋರಿಸ್ತಾ ಇದೆ. ಸೊ ಎರಡೇ ರೂಟ್ ಇರೋದು. ಕಸ್ಟಮರ್ ಏನೋ ಹೇಳ್ತಾ ಇದ್ರೆ, ಒಂದು ಚಿಕ್ಕದೊಂದು ಐಟಮ್ ಇದೆಯಲ್ಲ, ಅದೊಂದು ಐಟಮ್ ತಗೊಬೇಕು ಸರ್, ಇಲ್ಲಿ ಕೆಂಗೇರಿ ಸಿಗ್ನಲ್ ವರೆಗೆ ಬಂದ್ಬಿಡಿ ಅಂತ ಅಂದ್ರು. ಸೊ ನಾನು ನೋಡಿದೆ, ಕೆಂಗೇರಿ ಸಿಗ್ನಲ್ ವರೆಗೆ ಹೋಗಿ ಅಲ್ಲಿಂದ ಇಲ್ಲಿ ಡ್ರಾಪ್ ಲೊಕೇಶನ್ ಬರ್ಬೇಕಂತಂದ್ರೆ ತುಂಬಾ ಲಾಂಗ್ ಆಗುತ್ತೆ ಅಂತೇಳಿ, ಸರ್ ಇಲ್ಲ ಅಲ್ಲಿವರೆಗೆಲ್ಲ ಬರೋಕ್ಕಾಗಲ್ಲ, ಕುಂಬ್ಳಗೋಡ್ರಲ್ಲೇ ನಾನು ರೈಟ್ ತಗೊಂತೀನಿ, ಇಲ್ಲ ಅಲ್ಲಿಗಾದ್ರೂ ಬನ್ನಿ, ಇಲ್ಲ ಅಂತಂದ್ರೆ ಕಂಬಿಪುರ ರೈಟ್ ತಗೊಂತೀನಿ, ಕಂಬಿಪುರ ರೋಡಲ್ಲಿ ಹೋಗ್ತೀನಿ, ಅಲ್ಲಿಗಾದ್ರೂ ಬನ್ನಿ ಅಂತಂದೆ. ಇವಾಗ ಕಂಬಿಪುರ ರೋಡ್ ಹೋಗ್ಬೇಕಂತಂದ್ರೆ ಈ ದೊಡ್ಡಲ್ ಮರ ಹೋಗ್ತೀವಿ ನೋಡಿ, ಎಕ್ಸಾಕ್ಟ್ ದೊಡ್ಡಲ್ ಮರ ರೋಡ್ ಆಪೋಸಿಟ್ ಅಲ್ಲಿ ಒಂದು ರೋಡ್ ಬರುತ್ತೆ, ಆ ರೋಡಲ್ಲಿ ಹೋಗ್ಬೇಕಾಗುತ್ತೆ, ಅಲ್ಲಿಗೆ ಬನ್ನಿ ಅಂತ ಹೇಳಿದೀನಿ. ಅದೊಂದು ಐಟಮ್ ಕೊಟ್ಬಿಟ್ಟು ಹೋಗೋಣಂತೆ. ಬಟ್ ಈ ಕಡೆ ಹೆಂಗ್ ಹೋಗುತ್ತೋ ಗೊತ್ತಿಲ್ಲ ಅಲ್ಲಿ ನೈಸ್ ರೋಡ್ವರೆಗೆ. ಬಟ್ ನಾನು ಯಾವಾಗಲೂ ಹೋಗಿಲ್ಲ ಅಲ್ಲಿ. ನೈಸ್ ರೋಡಲ್ಲಿ ಬಂದಿದ್ದೀನಿ, ಡೆಡ್ ಎಂಡ್ ರೋಡ್ವರೆಗೂ ಬಂದಿದ್ದೀನಿ. ಆ ಡೆಡ್ ಎಂಡ್ ಅಲ್ಲಿ ಆ ಕಡೆಯಿಂದ ನೈಸ್ ರೋಡಿಂದ ಬರ್ತಾ ಲೆಫ್ಟಲ್ಲಿ ಒಂದು ಕೆರೆ ಬರುತ್ತೆ. ಆ ಕೆರೆಯಲ್ಲಿ ಈಜ್ ಹೊಡೆಯಕ್ಕೆ ಅಂತಾನೆ ಜಮಾನದಲ್ಲಿ ಬರ್ತಾ ಇದ್ವು. ಬಟ್ ಅದಾದ್ಮೇಲೆ ಹೋಗಿಲ್ಲ. ನೋಡೋಣ ಇವತ್ತು ಯಾವ ತರ ಈ ಕಡೆಯಿಂದ ಯಾವ ರೂಟಲ್ಲಿ ಹೋಗುತ್ತೆ ಏನು ಅಂತ ಗೊತ್ತಿಲ್ಲ. ಬನ್ನಿ ಹೋಗ್ತಾ ನೋಡೋಣ ಅಂತ ಗೊತ್ತಾಗುತ್ತೆ. ಕರೆಕ್ಟಾಗಿ ದೊಡ್ಡಲ್ ಮರ ಆಪೋಸಿಟ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಕಂಬಿಪುರ ರೋಡ್ ಜಾಯ್ನ್ ಆಗುತ್ತೆ ಇದು ಹೋದ್ರೆ. ಇಲ್ಲಿಂದ 5 ಕಿಲೋಮೀಟರ್ ಇದೆ ಡ್ರಾಪ್ ಪಾಯಿಂಟು. ಅವ್ರ ಕಸ್ಟಮರ್ ಏನು ಕರೆಕ್ಟಾಗಿ ಟ್ರ್ಯಾಕ್ ಮಾಡ್ಕೊಂಡೇ ಬರ್ತಾ ಇದ್ರೆ ಏನೋ ಗೊತ್ತಿಲ್ಲ. ಕರೆಕ್ಟ್ ಟೈಮ್ ಬಂದು ರೈಡ್ ತಗೊಂಡೆ ಅವರು ಬಂದರು ಬೈಕಲ್ಲಿ ಬಂದು ಅವರೇ ತಗೊಂಡು ಹೋದ್ರು. ಹಿಂದೆಗಡೆ ಒಂದು ಸಣ್ಣದೊಂದು ಐಟಮ್ ಇತ್ತು. ಇದು ಕಾಟ್ನಾಯಕನ್ಪುರ ಅಂತ ಇದು ಊರ ಹೆಸರು. ಇಲ್ಲೇ ಇದೇ ರೋಡಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ಲೊಕೇಶನ್ ತೋರಿಸ್ತಾ ಇದೆ. ಅಂದರೆ ನಾನು ಈ ರೋಡಲ್ಲಿ ಬಂದಿಲ್ಲ. ಈ ರೋಡ್ ಪಕ್ಕದಲ್ಲಿ ಒಂದು ರೋಡ್ ಇದೆ, ದೇವಗೆರೆಯಿಂದ ಇದಕ್ಕೆ ಬರುತ್ತೆ ರೋಡು. ಆ ರೋಡಲ್ಲಿ ದೇವಗೆರೆ ರೋಡಲ್ಲಿ ಓಡಾಡಿದ್ದೆ. ಆ ರೋಡಿಂದ ಇದು ಒಳಗಡೆಗೆ ಬರುತ್ತೆ. ಕಾಟ್ನಾಯಕನ್ಪುರ ಅಂತ ಊರ ಹೆಸರು. ಇದೇ ರೋಡಲ್ಲಿ ಮುಂದಕ್ಕೆ ಹೋದ್ರೆ ಒಂದು ಅರ್ಧ ಕಿಲೋಮೀಟರ್ ತೋರಿಸ್ತಾ ಇದೆ. ರೋಡ್ ಮಾತ್ರ ಫುಲ್ ಹಾಳಾಗಿದೆ. ಬನ್ನಿ ಹೆಂಗ ಹೋಗಿ ಡ್ರಾಪ್ ಮಾಡೋಣ ಅಂತ ಡ್ರಾಪ್ ಪಾಯಿಂಟಲ್ಲಿ ಸಿಗ್ತೀನಿ. ಡ್ರಾಪ್ ಪಾಯಿಂಟ್ ಬಂದು ಇಲ್ಲೇ ತೋರಿಸ್ತಾ ಇದೆ, SS farm house ಅಂತ ಇದು. ಇವಾಗ ಕಸ್ಟಮರ್ ಫೋನ್ ಮಾಡಿ ಕೇಳೋಣ ಎಲ್ಲಿ ಅಂತ ಕೇಳ್ಕೊಂಡು ಡ್ರಾಪ್ ಮಾಡೋಣ ಅಂತೆ. ಸೀದಾ ಇದು ಈ ಕಡೆ ಹೋದರೆ ಇನ್ನೊಂದು ಸ್ವಲ್ಪ ದೂರ ಇಲ್ಲೇನೆ ನೈಸ್ ರೋಡು ಡೆಡ್ ಎಂಡ್ ಆಗುತ್ತೆ ಇಲ್ಲಿ. ಅನ್ಲೋಡ್ ಮಾಡಿದ್ದಾಯಿತು. ಅದೇ ರೆಸಾರ್ಟ್ಗೆ ಅನ್ಲೋಡ್ ಆಗಿದ್ದು ಕಾಣಿಸ್ತಾ ಇರ್ಬೋದು. ವೈಟ್ ಕಲರ್ ಕಾಂಪೌಂಡ್ ಕಾಣಿಸ್ತಾ ಇದೆಯಲ್ಲ, ಅದೇ ರೆಸಾರ್ಟು ಫಾರ್ಮ್ ಹೌಸು. ಅನ್ಲೋಡ್ ಮಾಡಿದ್ದಾಯಿತು. ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡಿದ್ರು ಅಮ್ಮ. ಅನ್ಲೋಡ್ ಮಾಡಿದ್ದಾಯಿತು. ಅಮೌಂಟ್ ಕೊಡೋಕ್ಕೆ ಒಂದು 20 ನಿಮಿಷ ವೆಯ್ಟ್ ಮಾಡಿಸಿದ್ರು. ಅಂದರೆ ಅವರೆಲ್ಲ ಹೋಗಿದ್ರು, ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಕೊನೆಗೂ ಇವಾಗ ಅಮೌಂಟ್ ಎಲ್ಲ ಸೆಟ್ಲ್ ಮಾಡ್ಕೊಂಡು ಬಂದಿದ್ದೀನಿ. ಓಕೆನಾ, ಇಲ್ಲಿದ್ದೀನಿ. ಇಲ್ಲಿಂದ ಇವಾಗ ಒಂದು ಆರ್ಡ್ರ್ ಬಂತು, ಫುಲ್ ಲೋಕಲ್ ಟ್ರಿಪ್ಪು. ಅಂದರೆ ಒಂದು 4 ಕಿಲೋಮೀಟ್ರ್ ಇರ್ಬೋದು ಡ್ರಾಪ್ ಪಾಯಿಂಟು ಪಿಕಪ್ಪಿಂದ. ಪಿಕಪ್ ಎಲ್ಲಿ ಕೊಡ್ತಾ ಇದ್ದಾನೆ ಅಂದರೆ 11 ಕಿಲೋಮೀಟ್ರ್ ದೊಡ್ಡ ಮರ ಇದೆಯಲ್ಲ, ದೊಡ್ಡ ಮರ ಪಿಕಪ್ ಕೊಡ್ತಾ ಇದ್ದಾನೆ. ಎಲ್ಲಿಂದ ಎಲ್ಲಿಗೆ ಹೊಡಿತಾನೆ ಏನಾದರೂ ನೋಡ್ದಾನೆ ಎತ್ಕೊಂಡ್ರೆ ಅವ್ರ ಕತೆ ಅಷ್ಟೇ. ನೋಡೋಣ, ಕಂಬಿಪುರದಿಂದನೇ ಬರಬೇಕು ಪಿಕಪ್, ಯಾಕಂದರೆ ಈ ಕಡೆ ಸ್ವಲ್ಪ ಇಂಡಸ್ಟ್ರಿಯಲ್ ಏರಿಯಾ ಇದೆ. ನೋಡೋಣ, ಗೊತ್ತಿಲ್ಲ ಬರುತ್ತೆ ಏನೋ ಗೊತ್ತಿಲ್ಲ. ಬಂದರೆ ಅಪ್ಡೇಟ್ ಮಾಡ್ತೀನಿ. ಬಂದಿಲ್ಲ ಅಂತಂದರೆ ಈ ಕಡೆ ಹೋಗುತ್ತಾ ಈ ಕಡೆ ಹೋಗುತ್ತಾ ಗೊತ್ತಿಲ್ಲ. ಏರಿಯಾ ಕಡೆ ಹತ್ರ ಆದಂಗೆ ಆಲ್ಮೋಸ್ಟ್ ಹತ್ರನೇ ಇದ್ದೀನಿ ಏರಿಯಾಕ್ಕೆ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ. ಎಷ್ಟು ತನಕ ಇಲ್ಲೇ ಕೂತ್ಕೊಂಡಿದ್ದೆ, ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿದೆ. ಇವಾಗ ಒಂದು ಆರ್ಡರ್ ಬಂದಿದೆ. ಎಲ್ಲಪ್ಪ ಅಂತಂದರೆ ಪಿಕಪ್ ಕುಂಬ್ಳಗೋಡಿಂದ ಕೆ ಗೊಲ್ಲಳ್ಳಿ ಅಂತ ಬರುತ್ತೆ ನೋಡಿ. ಕುಂಬ್ಳಗೋಡ್ ರೋಡ್ಗೆ ಜಾಯ್ನ್ ಆಗುತ್ತೆ. ಇಲ್ಲಿಂದ ಬಂದ್ರೆ ಇಲ್ಲೊಂದು ಸರ್ಕಲ್ ಬರುತ್ತೆ. ಈ ಸರ್ಕಲ್ ಅಲ್ಲಿ ಲೆಫ್ಟ್ ತಗೊಬೇಕು, ತಿಟ್ಟಳ್ಳಿ ರೋಡು. ತಿಟ್ಟಳ್ಳಿ ರೋಡಲ್ಲಿ ಹೋಗಿ ಪಿಕಪ್ ಮಾಡ್ಕೊಂಡ್ ಬರೋಣ ಅಂತೆ. ಬನ್ನಿ, ಸೀದಾ ಹೋದ್ರೆ ಕುಂಬ್ಳಗೋಡ್ಗೆ ಹೋಗುತ್ತೆ. ಇಲ್ಲಿ ಲೆಫ್ಟ್ ಹೋಗ್ಬೇಕು ನಾವಿವಾಗ.
ಪಿಕಪ್ ಮಾಡ್ಕೊಂಡಿದ್ದಾಯ್ತು. ಕರೆಕ್ಟಾಗಿ ಡ್ರಾಪ್ ಪಾಯಿಂಟು 10 ಕಿಲೋಮೀಟರ್ ಇದೆ, ಒಂದು ಪಾಯಿಂಟ್ ಹೆಚ್ಚು ಕಡಿಮೆ ಇಲ್ಲ. ತಾತಗುಣಿ ಹತ್ರ ಬಡಮನ ವಾರ್ತೆ ಕಾವಲು ಅಂತ ಬರುತ್ತೆ, ಅಲ್ಲಿದೆ ಡ್ರಾಪ್ ಪಾಯಿಂಟ್. ಹೋಗಿ ಸೀದಾ ಡ್ರಾಪ್ ಪಾಯಿಂಟಲ್ಲಿ ಸಿಗ್ತೀನಿ. ಯಾಕೆ ಅಂತಂದರೆ ಮೊಬೈಲು ಫುಲ್ ಚಾರ್ಜ್ ಖಾಲಿಯಾಗಿದೆ. ಒಂದು ಸ್ವಲ್ಪ ಟೈಮು ಚಾರ್ಜ್ ಹಾಕೊತೀನಿ, ಆ ಡ್ರಾಪ್ ಪಾಯಿಂಟಲ್ಲಿ ಸಿಗೋಣಂತೆ. ಇನ್ನು ಡೀಸೆಲ್ ಹಾಕೊಬೇಕು, ಡೀಸೆಲ್ ಬೇರೆ ಖಾಲಿಯಾಗಿದೆ. ಓಕೆ, ಸಿಗೋಣ ಆಮೇಲೆ. ಪಿಕಪ್ ಮಾಡ್ಕೊಂಡು ಸೇಮ್ ಕುಂಬ್ಳಗೋಡ್ ರೋಡ್ಗೆ ಬಂದು ಸೀದಾ ಹೋಗ್ತಾ ಇದ್ದೀನಿ. ರೋಡ್ ಹೋದರೆ ಕನಕಪುರ ರೋಡು ತಾಟ್ಗುಣಿ ಇದೆಯಲ್ಲ, ತಾತ್ಗುಣಿಗೆ ಜಾಯ್ನ್ ಆಗುತ್ತೆ. ಬಡಮನ ಮಾರುತಿ ಕಾವಲು ಅಂತ ಬರುತ್ತೆ, ಅಲ್ಲಿ ಡ್ರಾಪ್ ಇರೋದು ಎಕ್ಸಾಕ್ಟಾಗಿ. ಪಿಕಪ್ಪಿಂದ ಡ್ರಾಪ್ ಪಾಯಿಂಟ್ಗೆ ನೋಡಿ ನಾನು ಇಲ್ಲಿ ಬಂದಿದ್ದು ಅವಾಗ ಆ ರೋಡಲ್ಲಿ ಬಂದು ಹೋಗಿ ಪಿಕಪ್ ಮಾಡ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಪಿಕಪ್ಪಿಂದ ಡ್ರಾಪ್ಗೆ 10 ಕಿಲೋಮೀಟ್ರ್ ಕೊಟ್ಟಿದ್ದಾನೆ. ಇದನ್ನು ಡ್ರಾಪ್ ಮಾಡೋ ಅಷ್ಟರಲ್ಲಿ ಟೈಮ್ ಆಗೋಗುತ್ತೆ. ನೋಡೋಣ, ಅಲ್ಲಿಂದ ಆರ್ಡ್ರ್ ಬರುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕು. ಆದರೆ ಪಿಕಪ್ಗೆ 8 ಕಿಲೋಮೀಟ್ರ್ ಹೋಗಿ ಪಿಕಪ್ ಮಾಡಿದ್ನಲ್ಲ, ಅದೊಂದೇ ನನಗೆ ಸ್ವಲ್ಪ ಬೇಜಾರಾಗಿತ್ತು. ಇವಾಗ ನೋಡಿ, ಡ್ರಾಪ್ ಪಾಯಿಂಟು 10 ಕಿಲೋಮೀಟ್ರ್ ಇದೆ, ಪಿಕಪ್ ಪಾಯಿಂಟು 8 ಕಿಲೋಮೀಟ್ರ್ ಇದೆ. 18 ಕಿಲೋಮೀಟ್ರ್ ಗಾಡಿ ಹೊಡೆದಂಗಾಯ್ತು. ಬಟ್ ಇನ್ನು ಕೊಟ್ಟಿರೋ ರೇಟಲ್ಲಿ 20% ಕಮಿಷನ್ ಹೋದರೆ ತುಂಬ ಲಾಸ್ ಅನ್ಸುತ್ತೆ. ಬಟ್ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಕಲ್ಲ ಅಂತೇಳಿ ಹೋಗ್ತಾ ಇದ್ದೀನಿ ಅಷ್ಟೇನೆ. ಇವಾಗ ತಾತ್ಗುಣಿ ಅಂತಂದರೆ ಅಲ್ಲಿಂದನೂ ಸ್ವಲ್ಪ ಏರಿಯಾಗೆ ಹತ್ರ ಆಗುತ್ತೆ, ಹಂಗಾಗಿ ಇಲ್ಲಿಂದ ಒಂದೇ ಅಲ್ಲಿಂದನೂ ಒಂದೇ ಅಂತೇಳಿ ಹೋಗ್ತಾ ಇದ್ದೀನಿ. ಡ್ರಾಪ್ ಪಾಯಿಂಟ್ ಬಂದು ಅನ್ಲೋಡ್ ಮಾಡಿ ಆಯಿತು, ನೋಡ್ತಾ ಇರ್ಬೋದು. ಅಂದರೆ ಬಿಲ್ಡಿಂಗಲ್ಲಿ ವರ್ಕ್ ಮಾಡ್ತಾರಲ್ಲ ಅವರು ನೋಡಿ ಮೆಟೀರಿಯಲ್ ಎಲ್ಲ ಇಳಿಸ್ಕೊಂಡಿದ್ದಾರೆ. ಇದೇ ಬಿಲ್ಡಿಂಗು ಎಲ್ಲಪ್ಪ ಅಂತಂದರೆ ಅದೇ ತಾತ್ಗುಣಿಲಿ. ಫುಲ್ಲು ಒಳಗಡೆ ಬಂದ್ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಇದು ಡೆಡ್ ಎಂಡ್ ರೋಡು. ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಇಂಪ್ರೂವ್ಮೆಂಟ್ ಏನೆಲ್ಲ ಇಂಪ್ರೂವ್ಮೆಂಟ್ ಆಗೋಗಿದೆ. ಇವರು ಬೆಂಗಳೂರು ಬಿಟ್ಟಿದೆ ಹೇಳಿ, ಎಲ್ಲ ಮೂಲೆ ಮೂಲೆನೂ ಎಲ್ಲ full improvement improvement improvement. Mobile full charge ಖಾಲಿ ಆಗೋಯ್ತು ನಂದು. ಕೇಬಲ್ ಬಂದು ನೋಡಿ ಅಲ್ಲಿ ನೋಡ್ತಾ ಇರ್ಬೋದು, ಆ ರೆಡ್ ಕಲರ್ ಇದೆಯಲ್ಲ ಅದೇ. ಇವಾಗ ಇದೇ ಡಿವೈಸ್ಗೆ ಹಾಕೊಂಡಿದ್ದೀನಲ್ವಾ, ಹಂಗಾಗಿ ಚಾರ್ಜರ್ ಸ್ವಲ್ಪ ಬೇಗ ಬೇಗ ಖಾಲಿ ಆಗ್ತಾ ಇದೆ. ಇದು ಮೊಬೈಲ್ ಹೋಲ್ಡರ್ಗೆ ಕೇಬಲ್ ಎಟಕ್ತಾ ಇಲ್ಲ, ಹಂಗಾಗಿ ಚಾರ್ಜರ್ ಹಾಕೊಳಕ್ ಆಗ್ತಾ ಇಲ್ಲ. ಒಂದು ಕೇಬಲ್ ತಗೊಬೇಕು, ನಾಳೆ ಕೇಬಲ್ ರೆಡಿ ಮಾಡ್ಕೊತೀನಿ. ಇಲ್ಲ ಚಾರ್ಜರ್ ಇಲ್ಲ ಅಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಲೈಟಾಗಿ ಒಂದು ಟೀ ಹಾಕೊಂಡು ಏನಾದರೂ ತಿನ್ಕೊಂಬರೋಣ ಅಂತ ಹೋಗಿದ್ದೆ. ಇವಾಗ ಒಂದು ಡ್ಯೂಟಿ ಬಂದೈತೆ. ಪಿಕಪ್ ಮಾತ್ರ ಸಖತ್ ದೂರ ದೂರ ಕೊಡ್ತಾ ಇದ್ದೀನಿ. ಎಲ್ಲಪ್ಪ ಪಿಕಪ್ ಅಂತಂದ್ರೆ ತಾತ್ಗುಣಿಲಿದ್ದೀನಿ, ಕಗ್ಗಲಿಪುರ ಪಿಕಪ್ ಕೊಟ್ಟಿದ್ದಾನೆ, 7 ಕಿಲೋಮೀಟರ್ ಇದೆ. ಪಿಕಪ್ ಮಾಡ್ಕೊಂಡು ಕೀ ಎಲ್ಲಿ ಬಿಟ್ಟೆ, ಇಲ್ಲೇ ಇದೆ. ಪಿಕಪ್ ಮಾಡ್ಕೊಂಡು ಡ್ರಾಪು ಗವಿಪುರಂ ಕೊಟ್ಟಿದ್ದಾನೆ. ಗವಿಪುರಂ ಅಂತಂದ್ರೆ ಇನ್ನೇನು ಹತ್ತತ್ರಕ್ಕೆ ಹೋಗ್ತೀನಲ್ಲ ಅಂತೇಳಿ ಎತ್ಕೊಂಡೆ, ಸದ್ಯಕ್ಕೆ ಸಿಕ್ಕೈತೆ. ಇವಾಗ ಪಿಕಪ್ ಹೋಗ್ಬೇಕು 7 ಕಿಲೋಮೀಟ್ರು, ಏನು 8 ಕಿಲೋಮೀಟ್ರು 10 ಕಿಲೋಮೀಟ್ರ್ ಈ ಥರ ಪಿಕಪ್ ಕೊಡ್ತಾ ಇದ್ದಾನೆ. ಯಾವುದೋ ಒಂದು ಹತ್ತಕ್ಕೆ ಇನ್ನೇನು ಮನೆಗೆ ಹೋಗೋ ಟೈಮ್ ಅಲ್ವಾ, ಸ್ವಲ್ಪ ಹತ್ರ ಆಗುತ್ತೆ ಅಂತ ಹೇಳಿ ಎತ್ಕೊಂಡಿದ್ದೀನಿ.
ನಾನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಂಗಾಗಿ ಲೈಟಾಗಿ ಏನಾದರೂ ತಿನ್ಕೊಂಡು ಟೀ ಹಾಕೊಂಬರೋಣ ಅಂತ ನಿಲ್ಲಿಸಿದ್ದೆ. ಅಷ್ಟರಲ್ಲಿ ಒಂದು ಡ್ಯೂಟಿ ಬಿತ್ತು. ಈ ಮಳೆ ಮಾತ್ರ ಬಿಡಲೇ ಇಲ್ಲಪ್ಪ. ಹೇಗೋ ಬಂದು ಅನ್ಲೋಡ್ ಮಾಡಿದ್ದಾಯ್ತು. ಟಾರ್ಪಲ್ ಒಂದು ಬಿಟ್ಕೊಂಬಿಡೋಣ, ಮತ್ತೆ ಮಳೆ ಬಂದರೆ ಗಾಡಿ ಎಲ್ಲ ನೆಂದೋಗ. ಸದ್ಯಕ್ಕೆ ಡ್ಯೂಟಿಗೆ ಹೋಗಲ್ಲ, 2% ಚಾರ್ಜ್ ಇರೋದು. ಅನ್ಲೋಡ್ ಮಾಡಿದ್ದಾಯ್ತು, ಅಮೌಂಟ್ ಒಂದು ಹಾಕ್ಬೇಕಷ್ಟೇ ಇವಾಗ. ಸದ್ಯಕ್ಕೆ ಇವತ್ತಿನ ಕತೆನ ಇಲ್ಲೇ ಎಂಡ್ ಮಾಡ್ತೀನಿ ಗುರು, ಯಾಕೆಂದರೆ ಮೊಬೈಲಲ್ಲಿ ಚಾರ್ಜ್ ಇಲ್ಲ. ಇವಾಗ ಬಂದು ಎಲ್ಲಪ್ಪ ಅಂತಂದರೆ ಬಸವನಗುಡಿ ಅನ್ಕೊಳ್ಳಿ, ಎಕ್ಸಾಕ್ಟ್ ನ್ಯಾಷನಲ್ ಕಾಲೇಜು ಇಲ್ಲೇ ಅದ್ರ ಬ್ಯಾಕ್ ಸೈಡು ಡ್ರಾಪ್ ಆಯಿತು. ಓಕೆನಾ? ಇನ್ನೇನಿಲ್ಲ, ಇವಾಗ ಎಲ್ಲ ಪರ್ಫೆಕ್ಟಾಗಿ ಆಗಿದೆ ಗಾಡಿ. ಡೀಸೆಲ್ಲು ಟೆನ್ಷನ್ ಎಲ್ಲ ಕಡಿಮೆ ಆಯಿತು. ಮೊಬೈಲ್ ಒಂದು ಫುಲ್ಲು ಇನ್ನು 2% ಇದೆ. ಓಕೆ, ಇನ್ನೇನು ಡ್ಯೂಟಿ ಮುಗೀತಲ್ಲ, ಸೀದಾ ಅಲ್ಲಿ ಆರ್ಡ್ರ್ ಬಂದ ತಕ್ಷಣ ಹೋಗಿ ಪಿಕಪ್ ಮಾಡ್ಕೊಬಂದು ಡೀಸೆಲ್ ಹಾಕೊಂಡು ಡೈರೆಕ್ಟಾಗಿ ಡ್ರಾಪ್ ಪಾಯಿಂಟಲ್ಲಿ ಬಂದು ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದರೆ ಎಲ್ಲೂ ವೀಡಿಯೋ ಮಾಡೋಕ್ಕಾಗಿಲ್ಲ ನೋಡಿ, ಮಳೆ ಬೇರೆ ಬಂತು, ನೋಡ್ತಾ ಇರ್ಬೋದು. ತುಂಬ ಮಳೆ, ತುಂಬ ಮಳೆ ಅಂತಂದರೆ ಸಣ್ಣ ಮಳೆ, ಫ್ರೀ ಇಲ್ದಂಗೆ ಮಳೆ ಬರ್ತಾ ಇದೆ. ಹಾಗಾಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, okay, bye bye, see you, take care, good night.